ಬಹುಶಃ ಸಿದ್ಧಾರೂಢಪ್ಪನ ಜಾತ್ರೆಗೆ ಬರ್ತಿರ್ತಾರೆ. ಆ ಸಮಯದೊಳಗೆ ಕಳ್ಳರು ಬರ್ತಾರೆ ದಾರ್ಯ. ಅವರೆಲ್ಲ ಎಲ್ಲಿದ್ದಿದ್ರಂದ್ರೆ ಸಿರ್ಸಂಗಿ ಸಮೀಪದವ್ರು. ಸಿರ್ಸಂಗಿ ಅಂತದ ಧಾರವಾಡ ಜಿಲ್ಲಾದಾಗೆಲ್ಲ ಮುಂದೆ ಹೋದ್ರ ಸಿರ್ಸಂಗಿ ಅದ. ಆ ಸಿರ್ಸಂಗಿಯೊಳಗೆ ಕಾಳಿ ಮಂದಿರ ಅದ, ದೇವಿ ಗುಡಿ ಅದ. ಲಿಂಗರಾಜ ದೇಸಾಯಿ ಅವರು ಅದಕ್ಕೆ ಪುನರುತ್ಥಾನ ಮಾಡಿ ಭಾಳಷ್ಟು ಕೆಲಸ ಮಾಡಿದ್ದಾರೆ. ಅವರೆಲ್ಲ ದೇವಿ ಭಕ್ತರು. ಕಳುವು ಮಾಡಕ್ಕೆ ಬಂದಿದ್ದು ಮಾಡ್ತಾ ಇದಾರ. ಆಗ ಅವರು ಈ ಬಂಡಿ ಎಲ್ಲ ಕಟ್ಟಿ ಹಿಡಿದು ನಿಲ್ಲಿಸಿ ಇವರಿಗೆಲ್ಲ ಒಯ್ದು ಗಿಡಕ್ಕೆ ಕಟ್ಟಿ, ಗಣಸು ಮಕ್ಕಳಿಗೆಲ್ಲ ಗಿಡಕ್ಕೆ ಕಟ್ಟಿ, ನಿಮ್ಮ ಕೊಳ್ಳಗಿನ ಮಂಗಳಸೂತ್ರ ಹಿಡ್ಕೊಂಡು ಬಂಗಾರ ಎಲ್ಲ ತೆಕ್ಕೊಡ್ರಿ ಅಂತ ಜಗಳ ಆಡಕ್ಕೆ ಚಾಲು ಮಾಡ್ದು. ಕತ್ತಿ ತಿ ತಲವಾರು ತಿರುಗಿಸ್ಲಕ್ಕ, ಚಾಕು ತಿರುಗಿಸ್ಲಕ್ಕ ಚಾಲು ಮಾಡ್ದು. ಮಕ್ಕಳಿಗೆ ಅಳಿಸ್ಬೇಡ್ರಿ ಅನ್ನಕ್ಕೆ ಚಾಲು ಮಾಡಿದ್ರು ಒಬ್ರಿಗೊಬ್ರು. ಇವು ಕಳ್ಳರ ಕೈಯಾಗಿಂದ ನಾವೇನು ಉಳಿಯಂಗಿಲ್ಲ, ನಾವು ಸುಮ್ಮನೆರ ಬಂದೆವು ಸಿದ್ಧಾರೂಢರ ಜಾತ್ರೆಗೆ, ನಮ್ಮ ಬಂಗಾರ ಕಳ್ಕೊಂಡೆವು, ನಮ್ಮ ದಾಗಿನ ಕಳ್ಕೊಂಡೆವು. ಮನೆಗೆ ಹೋದ್ರೆ ಅತ್ತಿ ಮಾವ ಕೇಳಿದ್ರೆ ಏನು ಹೇಳರಿ, ಗಂಡ ಕೇಳಿದ್ರೆ ಏನು ಹೇಳರಿ, ನಮ್ಮಲ್ಲಿ ಇರೋದಿಷ್ಟೇ ಬಂಗಾರ, ನಾವು ಸುಮ್ಮನೆ ಬಂದೇವಿ ದಾರಿಯೊಳಗೆ, ತಪ್ಪಾಯ್ತು ನಮ್ಮದು ಅನ್ನುವಂಥ ಸಮಯದೊಳಗೆ ಕೊನೆಗೆ ಬಂದು ಒಂದು ಮಾತಾಡ್ತಾರ ಸಿದ್ಧಾರೂಢ, ಎಲ್ಲಿ ನಿಮ್ಮ ಬಂಗಾರ ಹೋಯ್ತು ಅಂದ್ರೆ ಹುಬ್ಬಳ್ಳಿ ಸಿದ್ಧಾರೂಢನ ಜಾತ್ರೆಗೆ ನಡೆದಿದ್ದೆವು, ಕಳ್ಳರ ಕದ್ಕೊಂಡು ಹೋದ್ರು ಅಂತ ನಾವು ಮಂದಿಗೆಲ್ಲ ಹೇಳೋರಾಯ್ತೇವು, ಬದಲಾಮ ನೀನೇ ಆಯ್ತು ನೋಡು ಅಂದ್ರೆ ಅವ್ರು ಸಿದ್ಧಾರೂಢಪ್ಪರು. ನೀವು ಓಡಿ ಬಂದು ನೀವು ಒಂದು ವೇಳೆ ಸತ್ಯವಾಗಿದ್ದೆ ಅಂದ್ರೆ ಓಡಿ ಬಂದು ನಮಗೆ ರಕ್ಷಣೆ ಮಾಡು ಅಂದಾಗ ಆ ಸಮಯದೊಳಗೆ ಮಹದ್ಭೀಕರ ರೂಪವನ್ನು ತಾಳಿ ಸಿದ್ಧಾರೂಢಪ್ಪ ಬರ್ತಾ ಇದ್ದಾನ. ಎತ್ತರದ ಶರೀರ, ಭಾಳ ಎತ್ತರದ ಶರೀರ ಆಗಿ ಒಂದೊಂದು ಕೈಯಾಗ ಹೆಂಗೆ ಗಿಡದ ಬೀಸ್ ಹೊಡೆದ್ರೆ ಗಿಡದಾಗ ಜೊಬ್ ಬೀಳ್ತೀವಂತ ಹೋಗಿ ಆದ ಘಟನಾ ಇದು, ಕತಿಯಲ್ಲ. ಆ ಸಮಯದೊಳಗೆ ಕಳ್ಳರು ಭದ್ರಕಾಳಿ ಪ್ರಾರ್ಥನೆ ಮಾಡ್ತಾರೆ, ಹೇ ಕಾಳಿಕಾದೇವಿ, ನಾವು ನಿನ್ನ ಭಕ್ತರೇ ಇದ್ದೇವಿ, ನಾವೇನು ಕೆಟ್ಟ ಮಾಡಿದ್ದೇವಿ, ನಮ್ಮ ಬದುಕೇ ನಮ್ಮ ಇದ್ರ ಮೇಲೆ ಅದ, ನಾವು ತಗೊಂಡು ಹೋಗುವಂಥ ಸಮಯದೊಳಗೆ ಇವ ಯಾವನೋ ಒಬ್ಬ ಬಂದಿದ್ದಾನ, ನಮ್ಗೆ ಇಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ನಮ್ಮ ನುಂಗಂಗ ಕಾಣ್ತಾನ, ಮಹದ್ಭೀಕರ ರೂಪ ತೊಟ್ಟ, ನಮ್ಮ ಮುಖ ನೋಡಿದ್ರೆ ಸೌಮ್ಯ ಅದ, ಅವನ ಕೆಲಸ ನೋಡಿದ್ರೆ ಕ್ರೌರ್ಯ ಅದ, ಇದು ಭಾಳ ವಿಪರ್ಯಾಸ ಅದ. ನೀ ಒಂದು ವೇಳೆ ಇವನ ಕೈಯಾಗಿಂದ ನಮಗೆ ನೀನೇ ಉಳಿಸ್ಕೋಬೇಕು, ಒಂದು ವೇಳೆ ಉಳಿಸ್ಕೊಂಡಿ ಅಂದ್ರೆ ನಿನ್ನ ಗುಡಿ ಕಟ್ತೇವಿ, ನಿನ್ನ ಮೂರ್ತಿ ಸ್ಥಾಪನೆ ಮಾಡ್ತೇವಿ, ಕಳಸಾರೋಹಣ ಮಾಡ್ತೇವಿ, ನಿತ್ಯ ಅಭಿಷೇಕ ಮಾಡ್ತೇವಿ, ಸಾಯುತನ ನಿನ್ನ ಸೇವಾ ಮಾಡ್ತೇವೆ ದೇವಿ ಅಂತ ಇವರು ಪ್ರಾರ್ಥ ಚೀರಿ ಚೀರಿ ಪ್ರಾರ್ಥನೆ ಮಾಡ್ತೇವೆ. ಆ ಸಮಯದೊಳಗೆ ಸಿದ್ಧಾರೂಢಪ್ಪರ ಹೊಳ್ಳಿ ನಿಂತರು. ಅವ್ರ ಬೆನ್ನೊಳಗೆ ಆ ಸಿರ್ಸಂಗಿ ಕಾಳಿ ದೇವಿಯವ್ರಿಗೆ ನಿದರ್ಶನ ಕೊಟ್ಟಿದ್ದ. ಅವ್ರ ಅವ್ರ ಬೆನ್ನಾಗ ಸಿದ್ಧಾರೂಢಪ್ಪನ ಬೇತಿನ. ಆಗ ದೇವಿ ಹೇಳ್ತಾ ಇದ್ದಾಳ, ಯಾವ ನೀವು ನಮಗೆ ಗುಡಿ ಕಟ್ಟಿ ಕೊಡ್ತೀನಿ, ನನ್ನ ಮೂರ್ತಿ ಸ್ಥಾಪನೆ ಮಾಡ್ತೀನಿ, ಹೀಗೆಲ್ಲ ಹೇಳ್ತಾ ಇದ್ದೀರಿ. ಅವರು ಸಿದ್ಧಾರೂಢನ ಭಕ್ತರಾದಾರ, ಅವನ ಮುಂದೆ ಯಾರ ಆಟನೂ ನಡೆಯಂಗಿಲ್ಲ, ನೀವು ನನಗೆ ಶರಣಾಗತರಾದ್ರೂ ಉಳಿಯಂಗಿಲ್ಲ, ಅವನಿಗೆ ಶರಣಾಗತ ಆದರೆ ನೀವು ಉಳಿತ್ರಿ, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಇಪ್ಪತ್ತೈದು ಜನ ಕಳ್ಳರು ಬಂದು ಸಿದ್ಧಾರೂಢಪ್ಪನವ್ರಿಗೆ ಶರಣಾಗತ ಆಗ್ತಾರ. ಅವರು ಹುಬ್ಬಳ್ಳಿಗೆ ಬಂದು ಜಾತ್ರೆಯೊಳಗೆ ಉಳಿತಾರ. ಮುಂದೆ ಮಹಾನ್ ಭಕ್ತರಾಗಿ ಹೋಗಿದಾರ ಅವರು. ಅವ್ರ ವಂಶ ಎಲ್ಲ ಅದ ಇನ್ನು ಇವತ್ತಿಗೆ.
ಹೇಳುವ ಅಭಿಪ್ರಾಯ ಏನು ಅಂತ ಕೇಳಿದ್ರ, ಸಿದ್ಧಾರೂಢಪ್ಪನವ್ರು ದೇವಿ ಗುಡಿಯಾಗ ಹೋಗಿ ನೀ ಬ್ಯಾರೆ ನಾ ಬ್ಯಾರೆ, ನೀ ಉದ್ಧಾರ ಮಾಡಕ್ಕೆ ನಾ ಉದ್ಧಾರ ಆಗಮ್ಮ, ನಾ ಅಭಿಷೇಕ ಮಾಡವ ನೀ ಮಾಡಿಸ್ಕೊಳಕಿ, ನಾ ಸೀರೆ ಜುಬ್ಬ ಏರ್ಸವ ನೀ ತಗೊಳಕಿ, ಹೀಗೆಲ್ಲ ಅನ್ನಂಗಿಲ್ಲ. ಆತ್ಮವೇ ಪೂರ್ಣ ಅದ. ಆತ್ಮ ಹೆಂಗದ? ಪೂರ್ಣದ. ಸತ್ತು ಚಿತ್ತು ಆನಂದ ನಿತ್ಯ ಪೂರ್ಣ ಆತ್ಮ ಅದ. ಪೂರ್ಣ ವಸ್ತುವಿನೊಳಗ ಪರಿಚ್ಛಿನ್ನವಾದ ಜಗತ್ತು ತೋರ್ತದೆ. ದೇವತೆಗಳು ಎಲ್ಲನೇ ಮಾಯಾ ಉಪಾಧಿ ಮಾಡಿಕೊಂಡು ನಿಜದೊಳು ಸದಸತ್ತಾಗಿಯ ಶಕ್ತಿ ಅಜಯನಿಸುವುದದು ಮಾಯಾಶಕ್ತಿ, ಅದುವೇ ಜಗತ್ಕಾರಣವಾಗಿಹುದು, ಅದರಿಂ ಪ್ರಕೃತಿ ಎನಿಸಿಕೊಳ್ಳುತ್ತಿಹುದು, ನಾನತ್ವಕ್ಕೆ ಕಾರಣವಾಗಿಹುದು, ಆನಂದಾಚ್ಛಾದಕಮಾಗಿಹುದು, ಸದ್ಭಾವವನದು ನಿಲ್ಲೆನಿಸುತ್ತಿಹುದು, ಚಿದ್ಭಾವವನದು ಮುಸುಕಿರುತ್ತಿಹುದು, ಉಳ್ಳ ಬ್ರಹ್ಮವ ನಿಲ್ಲೆನಿಸುವುದು, ಇಲ್ಲದ ಲೋಕವನ್ನುಂಟೆನಿಸುವುದು, ಮಾನ್ಯನೇ ಇದು ನಿನ್ನನೇ ನೆಮ್ಮಿಹುದು, ಅನ್ಯಾನನ್ನೇ ದರಮಾಗಿಹುದು. ನಿಜ ಅಂದ್ರೆ ಪರಮಾತ್ಮ, ನಿಜದವರು ಸದಸತ್ತಾಗಿಯ ಶಕ್ತಿ. ಪೂರ್ಣವಾಗಿರುವ ಬ್ರಹ್ಮದೊಳಗ, ಆ ಬ್ರಹ್ಮದ ಆಶ್ರಯದೊಳಗ ಮಾಯಾ ಅನ್ನುವ ಶಕ್ತಿ ಅದ. ಅದು ಎಲ್ಲಿರ್ತದ ಅಂದ್ರೆ ಬ್ರಹ್ಮದ ಆಶ್ರಯದೊಳಗಿರ್ತದ. ಸಿದ್ಧಾರೂಢಪ್ಪವ್ರು ಏನಾದಾರ ಅಂದ್ರೆ ಬ್ರಹ್ಮ ಅದಾರ. ಸ್ಪಷ್ಟವಾಗಿ ಹೇಳ್ತಾ ಇದಾರ, ನಾನು ಬ್ರಹ್ಮ, ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಗರಗದ ಮಡಿವಾಳ ಶಿವಯೋಗಿಗಳ ಹತ್ರ ಹೋದಾಗ ಸಿದ್ಧಾರೂಢಪ್ಪನವ್ರಿಗೆ ಕೇಳ್ತಾರೋ, ನಿನ್ನ ಹೆಸರೇನು ಅಂತ. ನನಗೆ ಆರೂಢ ಅಂತಾರ ಅಂದರು. ಆರೂಢ ಅಂದ್ರೆ ನೀ ಏನು ಮಳ್ಯಾಗ ಕಪ್ಪಿ ಬಿದ್ದಂಗೆ ಆ ಮಳ್ಯಾಗ ಆಕಾಶದಿಂದ ಕಪ್ಪಿ ಬೀಳಂಗೆ ಬಿದ್ದಿದ್ದೇನು, ನಿಮ್ಮ ಅವ್ವ ಅಪ್ಪನ ಹೊಟ್ಟಿಲಿ ಹುಟ್ಟಿಲೇನು, ಅದೇ ಹೆಸರು ಹೇಳು ಅಂತ ಕೇಳಿದ್ರು ಶಿವಯೋಗಿಗಳು, ಮಹಾನ್ ಜ್ಞಾನಿಗಳು. ಆದರೆ ಸಿದ್ಧಾರೂಢಪ್ಪನವರಂದರು, ಜನ್ಮವೆನ್ನುವುದು ನನಗೆ ನಿಮಿತ್ತ ಮಾತ್ರವಿರುತ್ತದೆ, ಮಾಯಾವರಣ ಮಾಡಿಕೊಂಡು ಬ್ರಹ್ಮದಿಂದ ಬಂದಿದ್ದೇನೆ. ಹಾಗಾದ್ರೆ ನೋಡ್ರಿ, ಮಾಯಾದಿಂದ ಈ ಶರೀರ ರಚನೆ ಮಾಡ್ಕೊಂಡು, ಮಾಯಾಮಯ ಶರೀರ ರಚನೆ ಮಾಡಿಕೊಂಡು ಇದ್ರೊಳಗೆ ಬ್ರಹ್ಮ ಬಂದೀನಿ. ಆ ಬ್ರಹ್ಮವೇ ಈ ಜಗತ್ತಿನೊಳಗೆಲ್ಲ ವ್ಯವಹಾರ ಮಾಡ್ತೀವಿ. ಬೋಧ ಮಾಡುವ ಸಲುವಾಗಿ ಶರೀರ ಬೇಕು. ಶರೀರನ ಮಾಯದಿಂದ ಸೃಷ್ಟಿ ಮಾಡಿ, ಜಾದುದ ಬ್ಯಾರೆ ಮಾಯದ ಬ್ಯಾರೆ. ಇದು ಲೀಲಾ ಶರೀರದ. ಸಿದ್ಧಾರೂಢಪ್ಪ ಲೀಲಾ ವಿಗ್ರಹ ಅದಾನ. ಸಿದ್ಧಾರೂಢಪ್ಪನ ಶರೀರ ಲೀಲಾ ಶರೀರದ. ಯಾಕೆ ಬಂದ ಅಂದ್ರೆ ನಮ್ಮೆಲ್ಲರಿಗೆ ತತ್ವಜ್ಞಾನ ಸುಲಭ ಮಾಡಿಕೊಡುವ ಸಲುವಾಗಿ ಬಂದ, ನಮ್ಮೆಲ್ಲರಿಗೆ ಭಕ್ತಿಯ ಸರಳ ಮಾರ್ಗ ತೋರಿಸುವ ಸಲುವಾಗಿ ಬಂದ, ನಮ್ಮೆಲ್ಲರಿಗೆ ನಾಮಸ್ಮರಣೆ ಮಹತ್ವವನ್ನು ತಿಳಿಸಲಾಕ ಬಂದ. ಓಂ ನಮಃ ಶಿವಾಯ ಮಹಾಮಂತ್ರ ಜಗತ್ತಿನ ತುಂಬ ಕುಲ್ಲಮ ಕುಲ್ಲ ಸಾರ್ಲಿ ಸಾರು ಸಲುವಾಗಿ ಸಿದ್ಧಾರೂಢಪ್ಪ ಬಂದ. ಸಿದ್ಧಾರೂಢಪ್ಪ ಅವತಾರ ಮಾಡೋಕ್ಕಿಂತ ಪೂರ್ವದೊಳಗೆ ಓಂ ನಮಃ ಶಿವಾಯ ಬೇರೆ ಯಾರ ಕಿವಿ ಬೀಳ್ತಿದ್ದಿಲ್ಲ. ಒಂದು ವೇಳೆ ಕೇಳದ ಅಂದ್ರೆ ಅವನ ಕಿವಿಯಾಗ ಕಾಸಿ ಎಣ್ಣೆ ಹಾಕ್ತಿದ್ರು, ನ್ಯಾಲ್ಗಿ ತೆಗಿತಿದ್ರು. ಭಾಳ ಕಠೋರಿದ್ದು ಆಗೆಲ್ಲ ಕಾಲ. ಅದಕ್ಕೆ ಈಗ ಮಂದಿ ಭಾಳ ಬೈತಾರ, ಆಗ ಹಂಗೆ ಮಾಡಿದ್ರು ಹೀಗೆ ಮಾಡಿಬಿಡು.
ಟೋಟಲಿ ಹೇಳುವಂಥ ಅಭಿಪ್ರಾಯ ಏನು ಇಲ್ಲಿ? ಪರಮಾತ್ಮನಾಗಿರುವ ಸಿದ್ಧಾರೂಢಪ್ಪ ಪಂಚಾಕ್ಷರಿ ಮಹಾಮಂತ್ರ ಜಪ ಮಾಡಲಿಕ್ಕೆ ಎಲ್ಲರೂ ಅಧಿಕಾರಿಗಳಿದ್ರಿ, ಕೆಲವೇ ಸಮುದಾಯದವರಲ್ಲ. ಅವರಿವರೆಂಬುವುದೇನೋ ಶಿವ ಶಿವ, ಭುವನದ ಮಾನವರಾಗಲಿ ತಾವೊಮ್ಮೆ ಮೋಸದೊಳೊಮ್ಮೆ ಇದನ್ನು ಸುರೆ. ಬಹಳ ಚಂದ ಪಂಚಾಕ್ಷರಿ ಮಹಾಮಂತ್ರದ ಬಗ್ಗೆ ನಿಜಗುಣ ಶಿವಗಳು ಕೈವಲ್ಯ ಪದ್ಧತಿಯೊಳಗೆ ಬರೆದಿದ್ದಾರೆ. ಅದರ ಸಲುವಾಗಿ ಸಿದ್ಧಾರೂಢಪ್ಪ ಪಂಚಾಕ್ಷರಿ ಮಹಾಮಂತ್ರ ಸಾರ್ವತ್ರಿಕ ಮಾರ್ಗ, ಎಲ್ಲರೂ ಜಪ ಮಾಡಕ್ಕೆ ಯೋಗ್ಯ. ತತ್ವಜ್ಞಾನಕ್ಕೆ ಎಲ್ಲರೂ ಅಧಿಕಾರಿಗಳು, ಮನುಷ್ಯರಿದ್ದವ್ರು ಎಲ್ಲರೂ ತತ್ವಜ್ಞಾನಕ್ಕೆ ಅಧಿಕಾರಿಗಳು. ಗುರುಚರಣವನ್ನು ಆಶ್ರಯಿಸಿ ಆತ್ಮವಿಷಯಕವಾಗಿ ಶ್ರವಣ ಮಾಡಿ ಮನನ ಮಾಡಿ ಬ್ರಹ್ಮವೇ ನಾನಂತ ನಿಶ್ಚಯ ಮಾಡಿ ಮುಕ್ತರಾಗ್ರಿ, ಈ ಸಂಸಾರಕ್ಕೆ ನಂಬಿ ಹಾಳಾಗಿ ಹೋಗ್ಬೇಡ್ರಿ ಅಂತ ತಿಳ್ಕೊಂಡು ಸಿದ್ಧಾರೂಢಪ್ಪನವ್ರು ಬಹಳ ಸುಂದರವಾಗಿ ಪ್ರಬೋಧವನ್ನು ಮಾಡ್ತಿದ್ರು ಶಿಷ್ಯ ಮಂಡಳಿಗಳ. ಅದರ ಸಲುವಾಗಿ ಬಹಳ ಸುಂದರವಾದ ಮಾತನ್ನು ಹೇಳ್ತಾ ಹೇಳ್ತಾ ಸದ್ಗುರುನಾಥ ದೇವಿಯನ್ನು ಕುರಿತು ದೇವಿ ಗುಡಿಯಾಗ ಹೋಗಿ ನಮಸ್ಕಾರ ಮಾಡುವಾಗ ಬ್ರಹ್ಮಪೂರ್ಣದ ಆ ಪೂರ್ಣ ಬ್ರಹ್ಮವೇ ನಾನಾಗಿರೋಣದರಿಂದ ನನ್ನ ಆಶ್ರಯದಲ್ಲಿ ನನ್ನಲ್ಲಿ ತೋರುವಂಥ ಪ್ರಕಟವಾಗಿ ತೋರುವಂಥ ಹೇ ದೇವಿಯೇ, ನೀನು ನಾನು ಬೇರೆ ಅಲ್ಲ. ಅಪ್ಪ ಮಗನೊಳಗೆ ಭೇದ ಇರಂಗಿಲ್ಲ. ಅಪ್ಪ ಗೌಡಿದ್ರೆ ಮಗನು ಗೌಡೇ ಇರ್ತಾನ, ಅಪ್ಪ ಕುಲಕರ್ಣಿ ಇದ್ರೆ ಮಗನು ಕುಲಕರ್ಣಿನೇ ಇರ್ತಾನ. ಆಗ ಅಂಶ ಅಂಶಿಯೊಳಗೆ ಭೇದ ಇರಂಗಿಲ್ಲ. ಬೆಂಕಿಯೊಳಗಿದ್ದ ಗುಣನೇ ಕಿಡಿಯೊಳಗಿರ್ತದ. ಅವೆರಡು ಬೇರೆ ಬೇರೆ ಇಲ್ಲ. ಬೆಂಕಿ ದೊಡ್ಡದಿದ್ದಿರಬೇಕು, ಕಿಡಿ ಅದ್ರಾಗಿದ್ದೇ ಇದ್ದಿರಬೇಕು. ಬೆಂಕಿನೂ ಸುಡ ಕೆಲಸನೇ ಮಾಡ್ತದ, ಕಿಡಿನೂ ಅದೇ ಕೆಲಸ ಮಾಡ್ತದ. ಬೆಂಕಿ ಇಲ್ದೇನೆ ಕಿಡಿ ಇಲ್ಲ, ಕಿಡಿ ಇಲ್ದೇನೆ ಬೆಂಕಿ ಇರ್ತದ, ಕಿಡಿ ಇಲ್ದೇನೆ ಬೆಂಕಿ ಇರ್ತದೆ. ಅದ್ರಾಗ ಏನಾರ ಹಾಕಿದ್ರೆ ಚಟ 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 ಹೇಳಕ್ಕೆ ಚಾಲು ಮಾಡ್ತಾವ. ಅದ್ರ ಸಲುವಾಗಿ ಹೇಳ್ತಾ ಇದಾರ, ಪೂರ್ಣ ಬ್ರಹ್ಮನಾಗಿರುವ ನಾನು, ನನ್ನಲ್ಲಿ ದೇವಿ ನೀನು. ಅದ್ರ ಸಲುವಾಗಿ ಇಷ್ಟೆಲ್ಲ ಈ ಇಲ್ಲಿ ಇಲ್ಲಿ ಉಜ್ಜಯಿನಿ ಒಳಗೆ ನೀ ಅನಂತ ಲೀಲಾ ಮಾಡಿದಿ. ದೇವತೆಗಳು ಋಷಿಮುನಿಗಳು ಎಲ್ಲರೂ ನಿನ್ನ ಸ್ತೋತ್ರ ಮಾಡಿದಾರ. ನಿನ್ನ ಮಹಿಮೆ ಮಾಡಿರ್ತಕ್ಕಂಥ ಜಾಗ ಇದು. ರುದ್ರನಾಗಿರ್ತಕ್ಕಂಥ ಮಹಾಕಾಲನೂ ಕೂಡ ವಾಸ ಮಾಡಿರ್ತಕ್ಕಂಥ ಸ್ಥಾನ ಇದು. ಇದು ಸಾಮಾನ್ಯ ಅಲ್ಲ ಅಂತ ತಿಳ್ಕೊಂಡು ಬಹು ಪರಿಪರಿಯಾಗಿ ಅಲ್ಲಿಯ ಸ್ತೋತ್ರವನ್ನು ಮಾಡಿ ಪರಮಾನಂದದೊಳಗೆ ತೇಲಾಡ್ತಾ ಇದಾರ ಸಿದ್ಧಾರೂಢಪ್ಪನವರು. ಅದರ ಸಲುವಾಗಿ ಪುಣ್ಯಾತ್ಮರೇ, ಸದ್ಗುರುನಾಥನ ಘನ ಮಹಿಮೆ ನಾವು ಎಷ್ಟು ವರ್ಣನ ಮಾಡಿದ್ರೂ ಕಡಿಮದ. ಅನಂತರದಲ್ಲಿ ಸಿದ್ಧಾರೂಢರು ಅನಂತರದಲ್ಲಿ ಸಿದ್ಧಾರೂಢಪ್ಪನವರು ಓಂಕಾರೇಶ್ವರಕ್ಕೆ ಬಂದು, ಓಂಕಾರೇಶ್ವರ ಇದು ಸಾಮಾನ್ಯ ಅಲ್ಲ, ಜ್ಯೋತಿರ್ಲಿಂಗ ಮಮಲೇಶ್ವರ ಮತ್ತು ಅದು ಓಂಕಾರೇಶ್ವರನು ಬಹಳ ಮಹಿಮೆಯಿಂದ ಕೂಡಿರ್ತಕ್ಕ ಮಾ ನರ್ಮದ ಅಲ್ಲಿ ಓಂ ರೂಪದೊಳಗೆ ಹರಿದಿದ್ದಾಳ. ನಡುಗಡ್ಡೆ ಮ್ಯಾಲ ಪರಮಾತ್ಮನ ವಾಸಸ್ಥಾನ ಓಂಕಾರೇಶ್ವರ. ನರ್ಮದಾ ನದಿ ತಟದೊಳಗೆ ಬಹಳಷ್ಟು ಜನ ಸಾಧುಗಳು, ಪವಿತ್ರವಾದ ಸ್ಥಾನದು, ಸಾಧುಗಳಿಗೆ ಆಶ್ರಯ ಭೂಮಿ ಅದು ನರ್ಮದಾ. ಮಾ ನರ್ಮದೆಯನ್ನು ಕುರಿತು ಶಾಸ್ತ್ರದೊಳಗ ಪುರಾಣದೊಳಗ ಸಾಕಷ್ಟು ವರ್ಣನ ಮಾಡಿದ.
ಸಾಧು ಸಂತ ಮಹಾತ್ಮರೆಲ್ಲರೂ ಅಲ್ಲಿ ಹೋಗಿ ಹ್ಯಾಂಗ ಕಾಶಿಯೊಳಗ ಗಂಗಾ ಸ್ನಾನ ಮಾಡಿ ವಿಶ್ವನಾಥನ ದರ್ಶನ ಮಾಡ್ತಾರೋ, ನರ್ಮದೆಯಲ್ಲಿ ಸ್ನಾನ ಮಾಡಿ ಓಂಕಾರೇಶ್ವರನ ದರ್ಶನವನ್ನು ಮಾಡಿ ನರ್ಮದಾ ನದಿ ಮತ್ತು ಗಂಡಕ್ಕಿ ನದಿಯೊಳಗೆ ಸಾಲಿಗ್ರಾಮ ಲಿಂಗಗಳು ತಯಾರಾಗ್ತಾವೆ. ಆ ನೀರಿನ ಒಂದು ವೇಗ, ಆ ಮಣ್ಣು, ಆ ಕಟ್ಟಿಂದೊಂದು ಗುಣ. ನರ್ಮದಾ ನದಿಯೊಳಗನೆ ಲಿಂಗಗಳು ತಯಾರಾಗ್ತಾವೆ ಆಟೋಮೆಟಿಕ್ಕೇ. ಆ ನೀರು ಹರಿದು ಹರಿದು ಏನಾಗ್ತದೋ ಗೊತ್ತಿಲ್ಲ, ಒಟ್ಟ ಭಾಳಷ್ಟು ಲಿಂಗಗಳು, ಬಾಣಗಳು, ಗಂಡಕ್ಕಿ ಒಂದು, ಆಮೇಲೆ ನರ್ಮದಾ ಒಂದು. ನರ್ಮದಾ ನದಿಯಿಂದ ತಂದಿರ್ತಕ್ಕಂಥ ಆ ನೀವು ನೋಡ್ರಿ, ಕಲ್ಲ ಮೇಲೆ ನೀರು ಭಾಳ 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 ಹರಿತು ಹಾಗೆ ಹಳದಾಗದು ಅಂದ್ರೆ ಅದು ಎಷ್ಟು ಸಾಪ್ ಸಾಪ್ ಸಾಪಾಗಿರ್ತದ. ಅದ್ರ ಕೊಂಚರ ಬಂಚರ ಎಲ್ಲ ಹೋಗಿ ಬಿಲ್ಕುಲ್ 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 ಕನ್ನಡಿ ಆದಂಗೆ ಐತದ. ಆಗ ನರ್ಮದಾ ನದಿ ಇದು ಸಾಮಾನ್ಯ ಅಲ್ಲ, ಇದು ಭಗವತ್ ಸಂಕಲ್ಪದಿಂದ ಹರಿಯುವಂಥ ಸರಿತೆ, ಸಾಧು ಸಂತರ ಆಶ್ರಯದ ಪುಣ್ಯಭೂಮಿ. ಸಾಧುಗಳೆಲ್ಲ ಆ ನದಿಯನ್ನು ಆಶ್ರಯಿಸಿ ತಮ್ಮ ಸಾಧನೆಯನ್ನು ಮಾಡಿ ಭಗವಂತನಾದ ಓಂಕಾರೇಶ್ವರನ ಆಶ್ರಯಿಸಿ ತಮ್ಮ ಜೀವನವನ್ನು ಧನ್ಯ ಮಾಡಿಕೊಂಡಿರ್ತಕ್ಕಂಥ ಪುಣ್ಯಸ್ಥಾನದು. ಅದರ ಸಲುವಾಗಿ ಪುಣ್ಯಾತ್ಮರೇ, ಪರಮದಯಾಳುಗಳಾಗಿರುವ ಸಿದ್ಧಾರೂಢಪ್ಪನವರು ಸಂಚಾರ ಮಾಡ್ಕೊಂತ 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 ಯುಗಕ್ಕೊಮ್ಮೆ ಕೋಟಿ ಲಿಂಗಗಳು ಉದ್ಭವ ಆಗುತ್ತವೆಂದು ಪ್ರಸಿದ್ಧಿಯಾದ ಸರೋವರವನ್ನು ನೋಡಿದರು. ಒಂದೊಂದು ಯುಗದೊಳಗೆ ಒಂದೊಂದು ಕೋಟಿ ಲಿಂಗಗಳು ಆಟೋಮೆಟಿಕಲಿ ತಯಾರಾಗ್ತಾವ ಅನ್ನೋದು ಕೇಳಿ ಆ ಸರೋವರಕ್ಕೆ ಹೋಗ್ತಾ ಇದಾರ. ನರ್ಮದಾ ಹೋಗಿ ಅದನ್ನು ನೋಡ್ತಾ ಇದಾರ. ಸಿದ್ಧಾರೂಢಪ್ಪನ ಮನಸ್ಸಿನಾಗ ಒಂದು ಮಾತಂತ ಅದಾನ, ಮಹಿಮಾ ಗೊತ್ತಾಗ್ಲಾರ್ದೇನೆ ಜನ ಭಕ್ತಿ ಮಾಡಂಗಿಲ್ಲ. ಯಾವ್ದಾರ ಒಂದು ಲೀಲಾ ಪವಾಡ ಬೇಕು, ಮಹಿಮಾ ಬೇಕು. ಮಹಿಮಾ ಗೊತ್ತಾಯಿತು, ಮಹಿಮಾದಿಂದ ವಸ್ತುವಿನ ಮಹತ್ವ ಗೊತ್ತಾಯ್ತದು. ಮಹಿಮಾದಿಂದ ವಸ್ತುವಿನ ಮಹತ್ವ ಗೊತ್ತಾಯ್ತು. ವಸ್ತು ಮಹತ್ವದ ಅದು ಅದ ಅಂದ್ರೆ ಇವತ್ತು ತಲೆ ಬಾಗ್ತಾನೆ, ಪ್ರಶ್ನೆನೇ ಇಲ್ಲ. ಕಿಮ್ಮತ್ತಿನ ವಸ್ತುವಿನ ಸಲುವಾಗಿ ಏನು ತ್ಯಾಗ ಮಾಡ್ಲಿಕ್ಕೂ ತಯಾರಾಗ್ತಾನ. ಪರಮಾತ್ಮನ ಕಿಮ್ಮತ್ತು ಗೊತ್ತಾಯ್ತಂದ್ರೆ ಪರಮಾತ್ಮನಿಗಾಗಿ ಸರ್ವಸ್ವ ತ್ಯಾಗ ಮಾಡ್ತಾನ. ಪರಮಾತ್ಮನಿಗಾಗಿ ಸರ್ವಸ್ವ ತ್ಯಾಗ ಮಾಡುವುದೇ ಭಕ್ತಿ ಅನಿಸ್ಕೋತಾನ. ಅದರ ಸಲುವಾಗಿ ಇಲ್ಲಿ ಬಹಳ ಸುಂದರವಾಗಿರುವ ಮಾತನ್ನ ಹೇಳ್ತಾ ಹೇಳ್ತಾ, ಈ ನರ್ಮದಾ ನದಿಯೊಳಗ ಕೋಟಿ ಕೋಟಿ ಯುಗ ಯುಗ ಯುಗಗಳತಿ ಕೋಟಿ ಕೋಟಿ ಲಿಂಗಗಳಿಗೆ ಇಲ್ಲಿ ಉದ್ಭವ ಆಗ್ತಾವ ಅಂತ ಕೇಳಿ ನರ್ಮದಾ ಲಿಂಗದೊಳಗ ಪರಮಾತ್ಮನ ಲಿಂಗದ ಬಾಣಗಳು ತಯಾರಾಗ್ತಾವಂತ ಅತ್ಯಂತ ಶ್ರದ್ಧೆಯಿಂದ ಜನರೆಲ್ಲ ಹೋಗಿ ಅಲ್ಲಿ ಸ್ನಾನ ಮಾಡ್ತಾರೆ, ನರ್ಮದಾದೊಳಗ ದರ್ಶನ ಮಾಡ್ತಾರ ಅನ್ನುವ ಮಾತನ್ನ ಹೇಳಿ ಹೆಂಗ ಅಂದ್ರೆ ಒಂದು ಮಾತು ಬರೀತಾರೋ, ಪಕ್ಷಿಧಾಮ ಅಂತದ. ಪಕ್ಷಿ ತೀರ್ಥದಲ್ಲಿ ಪಕ್ಷಿಗಳು ನಿತ್ಯ ಸ್ನಾನಕ್ಕೆ ಬರುತ್ತವೆಂಬುದು ನೋಡುವವರಿಗೆ ಆಶ್ಚರ್ಯವಾಗಿ ವಿಶ್ವಾಸ ಹುಟ್ಟುತ್ತದೆ. ಪಕ್ಷಿ ತೀರ್ಥ ಅಂತ ಒಂದು ತೀರ್ಥದ, ಅಲ್ಲೇನಾಗ್ತದ ಅಂದ್ರೆ ನಿತ್ಯ ಪಕ್ಷಿಗಳ ಸ್ನಾನಕ್ಕೆ ಬರ್ತಾವ. ಇದು ನೋಡಿ ಪಕ್ಷಿಗಳೇ ಸ್ನಾನಕ್ಕಿಲ್ಲಿಗೆ ಬರ್ತಾವಂತ ಕೇಳಿ ಆ ಪಕ್ಷಿ ನೋಡ್ಲಿಕ್ಕೆ ಹೋಗ್ತಾರೆ ಜನ. ನೀವು ಇವತ್ತಿಗೂ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ನೀವು ಹೋಗಿರಬೇಕು. ಸಾಯಂಕಾಲ ಆರತಿ ಸಮಯದೊಳಗೆ ಎಲ್ಲಿಂದ ಬರ್ತಾವೋ ಪಕ್ಷಿಗಳು ಗೊತ್ತಿಲ್ಲ. ಈ ಕಡೆ ಡಮರು ಹಾಕಿ ಗುರುರಾಜ ಸಿದ್ಧಾರೂಢ ಚಾಲು ಆಯ್ಕಂದ್ರೆ ಸಿದ್ಧಾರೂಢಪ್ಪನ ಗದಿಗೆ, ಗುರುನಾಥಾರೂಢಪ್ಪನ ಗದಿಗೆ, ಕೈಲಾಸ ಮಂಟಪ ಎಲ್ಲ ಒಂದೇ ಲೈನಿಗೆ ಅದಾವು. ಕಂಪ್ಲೀಟ್ ಮಹಾಮಂಗಳಾರತಿ ಆಗುತನ ಪ್ರದಕ್ಷಿಣೆ ಹಾಕ್ತಾವೆ. ನೀವಿವತ್ತು ಹೋಗಿ ನೋಡ್ರಿ. ಆದ್ರೆ ಸರ್ವಂಗ ಮಹಿಮಾ ಇರ್ತದದು, ಮಹಿಮಾ ಇಲ್ದೇನೆ ಸ್ಥಾನ ಬೆಳೆಯಂಗಿಲ್ಲ.
ಚಿಂತನ ಇದು ಚಿಂತನ, ಪಾರಮಾರ್ಥ ಚಿಂತನ. ವಾಚನ ಇದು ವಾಚನ, ಶ್ರೀ ಗಣೇಶಾನಂದ ಮಹಾರಾಜರ ದಿವ್ಯ ಅನುಭವದ ಚಿಂತನ.